ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಈ ಕಾರ್ಯಕ್ರಮ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು ಆದಂತಹ ಶ್ರೀಯುತ ರವಿ ಮಾಯನಗುಂಡ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಆಗಮಿಸಿರ್ತಕ್ಕಂಥ ಶ್ರೀಯುತ PC Lakshminarayana sir ಅವರು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಒಂದು ಮೇಡಮ್ ಬನ್ನಿ, ನೀವು ಬನ್ನಿ ಮೇಡಮ್, ಮೇಡಮ್ ಬನ್ನಿ, ಬನ್ನಿ ಮೇಡಮ್.
ಅಂಬೆಗೆ, ರಾಜರಾಜೇಶ್ವರಿಗೆ, ಕಿತ್ತೂರಾಣಿ ಚೆನ್ನಮ್ಮನಿಗೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡೋದಾದರೆ ಒಟ್ಟು 69ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೊತೆಗೆ ನಮ್ಮ ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿಯ ವತಿಯಿಂದ ಇವತ್ತು ಈ ವರ್ಷದ ರಾಜ್ಯೋತ್ಸವವನ್ನು ದರ್ಗಾಜೋಗಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರಂತೆ ಅದರ ನೇತೃತ್ವ ವಹಿಸಿದಂಥ ನಮ್ಮ ಅನ್ನದಾಸೋಹಿ ಮಲ್ಲೇಶಣ್ಣ ಮತ್ತು ತಂಡ, ವಿಶೇಷವಾಗಿ ತಾಲೂಕಿನ ಅಧ್ಯಕ್ಷರು, ಅದರಂತೆ ನಮ್ಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಸೇರಿ ಇವಾಗಷ್ಟೇ ಒಂದು ಧ್ವಜಾರೋಹಣವನ್ನು ಕೂಡ ಮಾಡಿದ್ದಿದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾಡು ನುಡಿ ವಿಚಾರ ಬಂದಾಗ ಬರೀ ನವೆಂಬರ್ 1ಕ್ಕೆ ಸೀಮಿತವಾಗದೆ ಪ್ರತಿನಿತ್ಯವೂ ಕೂಡ ಕನ್ನಡದ ಬಳಕೆ ಆಗಬೇಕು. ಕನ್ನಡದ ವಿಚಾರ ಬಂದಾಗ, ಭಾಷೆಯ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಒಂದಿಷ್ಟು ಕೈಂಕರ್ಯದ ಕೆಲಸಗಳನ್ನು ಕನ್ನಡ ಸಂಘಟನೆಗಳು ಮಾಡ್ತಾ ಬರ್ತಿರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರನೆ. ಅದರಲ್ಲೂ ಇವತ್ತಿನ ಕಾರ್ಯಕ್ರಮ ಸಾಯಂಕಾಲ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಒಂದು ನಮ್ಮ ಸಂಘಟನೆಯ ಫೌಂಡರ್ ಅಂತ ಹೇಳಿದ್ರೆ ತಪ್ಪಾಗದು, ಅದು SN Subramani sir ಅವರ 46ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಈ ಒಂದು ಕಾರ್ಯಕ್ರಮದ ಜೊತೆ ನಾವು ಜೊತೆಗೂಡಿಸ್ಕೊಂಡಿದ್ದೀವಿ. ಈ ನೆಲೆಯಲ್ಲಿ ಅವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಅಂತಸ್ತು ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಜೊತೆಗೆ ಸಂಘಟನೆಯ ವಿಚಾರ ಬಂತು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನಾವುಗಳು ನಮ್ಮಿಂದ ಕೈಲಾದರೆ ಮಾತ್ರ ಸಹಾಯ ಮಾಡುವಂಥದ್ದು. ನಾಡು ನುಡಿ ಚಿಂತನೆಗಳು ಬಂದಾಗ ಹೋರಾಟಗಳನ್ನು ಪ್ರಮುಖ ಮುಖಂಡರುಗಳು ನೇತೃತ್ವದಲ್ಲಿ ನಡೆದಾಗ ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಅದು ವಿಶೇಷವಾಗಿ ದರ್ಗಾ ಜೋಗಳ್ಳಿ ಪಂಚಾಯಿತಿಯ ವ್ಯಾಪ್ತಿಯೊಳಗಡೆ ಒಂದು ನಮ್ಮದೊಂದು ಶಾಖೆ ಕೂಡ ಇದೆ. ಫರ್ದೀನ್ ಖಾನ್ ಮತ್ತು ಅವ್ರದ್ದೊಂದು ತಂಡ ಭಾಳ ಅದನ್ನು ಉತ್ಸುಕತೆಯಿಂದ ನೆರವೇರಿಸ್ಕೊಂಡು ಬರ್ತಿದ್ದಾರೆ ಅವತ್ತಿಂದನೂ ಕೂಡ. ಅದ್ರ ಜೊತೆಗೆ ಮಲ್ಲೇಶಣ್ಣ ಈ ಭಾಗದಲ್ಲಿ ಗಟ್ಟಿಯಾಗಿ ಕರೋನಾ ಬಂದಾಗಿಂದ ಕೂಡ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿನಿತ್ಯನೂ ಕೂಡ ಅನ್ನದಾಸೋಹ ಮಾಡ್ತಾ ಒಬ್ಬರಲ್ಲ ಒಬ್ಬರನ್ನು ಸಹಾಯಕ್ಕೆ ತಗೊಳ್ತಾ, ವಿಶೇಷವಾಗಿ ಇಲ್ಲಿನ ಎಲ್ಲ ಲೋಕಲ್ ಲೀಡರ್ಗಳನ್ನು, ಈಗ ರಂಗಸ್ವಾಮಿಣ್ಣ ಇದ್ದಾರೆ, ಇಲ್ಲಿ ಮಲ್ಲಪ್ಪ ಸರ್ ಇದ್ದಾರೆ, ಈಗಷ್ಟೇ ನಾವೆಲ್ಲ ಮಾತಾಡೋಕೆ ಕೊಟ್ಟರೆ ಇಲ್ಲೇ ಅಧ್ಯಕ್ಷಿಣಿ ನಮ್ಮ ಶಶಿಕಲಾ ನಾಗರಾಜ್ ಮೇಡಮ್ ಕೂಡ ಸಾಯಂಕಾಲ ಬರೋರಿದ್ದಾರೆ. ಈ ನೆಲೆಯಲ್ಲಿ ನಾವೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ನಮ್ಮದೊಂದು ಸಂಘಟನೆಗೆ ಆಶೀರ್ವಾದ ಮಾಡಿದಾಗೆ ನೀವೆಲ್ಲರೂ ಸೇರಿ, ಇದು ಪುಟ್ಟ ಸಂಘಟನೆ, ನಾವು ಬೇರೆ ವಿಭಿನ್ನವಾಗಿ ಮಾಡಬೇಕು ಅಂತ ಇತ್ತು. ಆದಾಗ್ಯೂ ಕೂಡ ಇಲ್ಲೇನೋ ಒಂದು ಕಾರ್ಯಕ್ರಮ ನಡೀತಿದೆ, ಅದ್ರ ಜೊತೆ ಜೋಡಿಸಿ ನಾವು ಕೂಡ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋಣ ನಮ್ಮ ಮಕ್ಕಳೊಂದಿಗೆ. ಹಾಗೆ ವಿಶೇಷವಾಗಿ ನಮ್ಮ ಸುಬ್ರಹ್ಮಣ್ಯ ಸರ್ ಅವರ ಹುಟ್ಟುಹಬ್ಬವನ್ನು ಇಂಥ ಒಂದು ಏರಿಯಾದಲ್ಲಿ ಮಾಡಿದ್ರೆ ನಿಜವಾಗೂ ಅದೇನಾದರೂ ಒಂದು ಸಣ್ಣ ಅಳಿಲು ಸೇವೆ ಅಂತ ಭಾವಿಸ್ತೀನಿ ನಾನು. ಅದು ಏನೋ ಮಾಡಿದ್ದಲ್ಲ, ಅಲ್ಲೆಲ್ಲೋ ಬೀದಿಗಳಲ್ಲಿ ನಿಂತು ಇನ್ನೇನೋ ಮಾಡಿ ಅದ್ಧೂರಿಯಾಗಿ ಬರೋದಕ್ಕಿಂತ ಹೆಚ್ಚು ಈ ಥರದೊಂದು ಕಾರ್ಯಕ್ರಮಗಳಲ್ಲಿ ಜೋಡಿಸ್ಕೋಬೇಕು ಅಂಥೇಳಿ ನಮ್ಮ ಮನಸ್ಸು ಯಾವಾಗಲೂ ತುಡಿತಾ ಇದ್ದೇ ಇರುತ್ತೆ. ಇಂಥ ಹಿನ್ನೆಲೆಯಲ್ಲಿ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ದರ್ಗಾಜೋಗಳ್ಳಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಪ್ರಮುಖ ಮುಖಂಡರುಗಳಿಗೆ, ನಮ್ಮ ಸಂಘಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದ ಶ್ರೀರಾಮ್ಜಿ ಅವ್ರಿಗೆ, ಮತ್ತು ಮೋಹನ್ಜಿ ಬಂದಿದ್ದಾರೆ, ಶಿವಕುಮಾರ್ಜಿ ಇದ್ದಾರೆ, ವಿಶೇಷವಾಗಿ ಎಲ್ಲ ನನ್ನ ಫರ್ದೀನ್ ಖಾನ್ ಮತ್ತು ಎಲ್ಲ ಗೆಳೆಯರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಸ್ವಲ್ಪ ಹಿಂದಕ್ಕೆ ಹೋಗ್ರಪ್ಪ. ಲೈನ್ ಹೋಗ್ಬಿಟ್ಟ ಪುಟ, ಲೈನ್ ಹೋಗ್ಬಿಟ್ಟ ಎಲ್ಲ. ಅಬ್ಬ ಪುಟ, ಇಲ್ಲಿಂದ ಮುಂದೆ ಇಸ್ಕೊಂಡು ನೋಟ್ಬುಕ್ ಇಸ್ಕೊಂಡು ಅನ್ನೋದು ತಗೋ, ಕೇಕ್ ಕೊಡ್ತಾರೆ, ಆಮೇಲೆ ಕೊಡ್ತೀನಿ. ಬರ್ರಿ ಬರ್ರಿ, ಹಾಗೆ ಕೊಡೋಣ, ನೀವು ಒಂದೊಂದು ಕೊಡಿ. ಬನ್ರಿ ಬನ್ರಪ್ಪ, ಬನ್ರಪ್ಪ, ಬನ್ರಿ. ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗ್ರಪ್ಪ ಹಂಗೆ. ಬಳೆ ಇಸ್ಕೊಂಡು ಸರ್, ಮುಂದಕ್ಕೆ ಹೋಗಪ್ಪ ಹಂಗೆ, ಮುಂದಕ್ಕೆ ಹೋಗ್ರಿ ಹಂಗೆ.
ಸರಿಯಾಗಿ ಬಂದಿಲ್ಲ ಎಲ್ಲ ಬರೀ ಮಹೇಶ್ ನೀವು.
ನಿಜ ಕೇಕ್ ಅಲ್ಲಿಂದ ಇಸ್ಕೊಂಡು ಮುಂದಕ್ಕೆ ಹೋಗ್ರಿ ಹಂಗೆ, ತಗೊಂಡು ಮುಂದಕ್ಕೆ.
ದೇವಿಗೆ ಇರಲಿ ಇರಲಿ ಹರುಷ ಹರುಷ ಸಂತೋಷವೇ.
ಜೋಗಳ್ಳಿಯ ಪರವಾಗಿ, ನಮ್ಮ ಎಲ್ಲ ಕನ್ನಡ ಪರ ಮನಸ್ಸುಗಳ ಪರವಾಗಿ ಮತ್ತು ಕನ್ನಡ.
ಇಲ್ಲಿ ಒಂದು ನಿನ್ನೆ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ, ಈ ಒಂದು ಸಂಜೆ ಮಾಡಿರೋದು ಇವತ್ತು ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಆಗಿದೆ. ಈಗ ರಸ ಸಂಜೆ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಇನ್ನು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ನಡೀಲಿ. ಈ ಒಂದು ಸಂಘಟನೆ ಹೆಚ್ಚಾಗಿ ಒಳ್ಳೆ ಶಕ್ತಿ ತುಂಬುವಂತಹ ಸಂಘಟನೆ.
ಕನ್ನಡದ ಅಕ್ಷರಗಳನ್ನು, ಕನ್ನಡದ ವರ್ಣಮಾಲೆಗಳನ್ನು, ಕನ್ನಡದ ಶ್ರೇಷ್ಠತೆಯನ್ನ ಪಸರಿಸಿದವರು, 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಯಾವುದಾದರೂ ಒಂದು ಸ್ಥಳೀಯ ಭಾಷೆ ಇದೆ ಅಂತಂದರೆ ಅದು ನನ್ನ ಹೆಮ್ಮೆಯ ಕನ್ನಡ ಅಂತ ಹೇಳೋದಕ್ಕೆ ನನಗಂತೂ ಖುಷಿ ಆಗುತ್ತೆ. ಒಮ್ಮೆ.